ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ನನ್ನೆಲ್ಲ ಪ್ರೀತಿಯ ವೀಕ್ಷಕರುಗಳಿಗೆ Vachanagalu with mugulunage ಚಾನಲ್ಗೆ ಆತ್ಮೀಯವಾದ ಸ್ವಾಗತ. ಸ್ನೇಹಿತರೆ, ಇಂದಿನ ವಿಡಿಯೋದಲ್ಲಿ ತುಂಬ ಆಳವಾಗಿರ್ತಕ್ಕಂತಹ ವಿಷಯದ ಬಗ್ಗೆ ಮಾತಾಡೋಣ ಅಂತ ಅಂತ ಇದ್ದೀನಿ. ಇದಕ್ಕೆ ಆಧಾರವಾಗಿರೋದು ಶ್ರೀ ಬಸವರಾಜ ಸ್ವಾಮಿಯವರು ಬರೆದಿರುವಂತಹ ಮತ್ತೆ ಶ್ರೀ ವಿಜಯ್ ಕುಮಾರ್ ಕಮ್ಮಾರ್ ಅವರು ಇಂಗ್ಲಿಷ್ಗೆ ಅನುವಾದ ಮಾಡಿರುವಂತಹ ಒಂದು ಕೃತಿ. ಇದು ಮುಖ್ಯವಾಗಿ ಹನ್ನೆರಡನೆಯ ಶತಮಾನದ ಶರಣರು ಆ ವಚನಕಾರರ ತತ್ವಜ್ಞಾನದೊಳಗೆ ನಮ್ಮನ್ನ ಕರ್ಕೊಂಡು ಹೋಗುತ್ತೆ. ಈ ವಿಡಿಯೋದ ಉದ್ದೇಶ ಏನಂತ ಅಂದ್ರೆ, ಆ ಮೂಲದಲ್ಲಿರುವ ಪ್ರಮುಖ ವಿಚಾರಗಳನ್ನ, ಅಂದ್ರೆ ಗುರು ಮತ್ತೆ ಅರಿವು, ಮನಸ್ಸು, ದೇಹ, ಇಂದ್ರಿಯ ಇವುಗಳ ಬಗ್ಗೆ ಶರಣರ ದೃಷ್ಟಿಕೋನ ಹೇಗಿತ್ತು ಅಂತ ಸ್ವಲ್ಪ ಆಳವಾಗಿ ನೋಡೋದು. ಆ ಒಂದು ಸತ್ಯದ ಸಂವಾದವನ್ನ ನಾವಿಲ್ಲಿ ಅರ್ಥ ಮಾಡ್ಕೊಳ್ಳೋಕೆ ಪ್ರಯತ್ನ ಪಡೋಣ ಸ್ನೇಹಿತರೆ. ಈ ವಿಡಿಯೋದಲ್ಲಿರುವಂತಹ ವಿಚಾರಗಳು, ಇದರ ಮೂಲ ಮಾಹಿತಿ ಎಲ್ಲವೂ ಕೂಡ ಲೇಖಕರಾದ ಶ್ರೀ ಬಸವರಾಜ ಸ್ವಾಮಿ ಅವರದ್ದು. ಈ ಶರಣರ ವಿಚಾರಗಳಲ್ಲಿ ಮೊದಲನೆಯದಾಗಿ ಬರೋದೇ ಗುರು ಅನ್ನೋ ಕಾನ್ಸೆಪ್ಟ್. ಅಂದ್ರೆ ಸಾಮಾನ್ಯವಾಗಿ ನಾವು ಗುರು ಅಂದ್ರೆ ಒಬ್ಬ ವ್ಯಕ್ತಿ ಅಂತ, ಒಂದು ಶರೀರ ಅಂತ ಅಂತ ಅನ್ಕೊಳ್ತೀವಿ. ಆದ್ರೆ ಆ ಮೂಲದಲ್ಲಿ ಶರಣರು ಅದನ್ನ ಪೂರ್ತಿ ಬೇರೆ ರೀತಿಯಲ್ಲಿ ನೋಡಿದ್ರು. ಏನಂದ್ರೆ ಕೇವಲ ಒಂದು ಫಿಲಾಸಫಿಕಲ್ ಪಾಯಿಂಟ್ ಅಲ್ಲ, ಆ ಕಾಲದ ಒಂದು ಸಾಮಾಜಿಕ ಧಾರ್ಮಿಕ ವ್ಯವಸ್ಥೆಗೇನೆ ಒಂದು ದೊಡ್ಡ ಸವಾಲು ಹಾಕಿದ ಹಾಗೆ. ಅದು ಮೂಲದಲ್ಲಿ ಚನ್ನಬಸವಣ್ಣ, ಅಲ್ಲಮ ಪ್ರಭುಗಳು ಮಾತುಗಳನ್ನ ಉಲ್ಲೇಖ ಮಾಡಿದ್ದಾರೆ. ಅವರ ಪ್ರಕಾರ ಗುರು ಅಂದ್ರೆ ಕಣ್ಣಿಗೆ ಕಾಣೋ ಹುಟ್ಟಿ ಸಾಯುವ ಒಂದು ದೇಹ ಅಲ್ಲ, ಅದು ಒಂದು ಆ ಪ್ರತಿ ದೇಹದ ಒಳಗಡೆ ಇರುವ ಅದರ ಕಣ್ಣಿಗೆ ಕಾಣದೆ ನಾಶವೇ ಇಲ್ಲದೆ ಒಂದು ಆಂತರಿಕ ಶಕ್ತಿ, ಅದನ್ನೇ ಅವರು ಅರಿವು ಅಂತ ಕರೆದಿದ್ದು. ಇದು ಕಠೋಪನಿಷತ್ತಿನಲ್ಲಿ ಅಶರೀರಂ ಶರೀರೇಶು ಅಂತ ಬರುತ್ತಲ್ಲ, ಅದನ್ನ ನೆನಪಿಸುತ್ತೆ. ಅಂದ್ರೆ ಶರೀರಗಳಲ್ಲೇ ಇದ್ದರೂ ಶರೀರವಲ್ಲದ ನಾಶವಿಲ್ಲದ ರೂಪವಿಲ್ಲದ ಒಂದು ತತ್ವ. ಅದಕ್ಕೆ ಅಲ್ಲಮ ಪ್ರಭುಗಳು ಕೇಳ್ತಾರೆ, ದೇಹವಿರುವನು ಗುರುವಾಗಲು ಹೇಗೆ ಸಾಧ್ಯ ಅಂತ. ಅಂದರೆ ಹುಟ್ಟು ಸಾವಿಗೆ ಒಳಪಟ್ಟ ದೇಹ ಹೇಗೆ ಶಾಶ್ವತವಾಗಿ ಗುರು ಆಗುತ್ತೆ? ಅಂದ್ರೆ ಇದು ಗುರು ಅನ್ನೋ ಕಲ್ಪನೆಯನ್ನೇ ವ್ಯಕ್ತಿಯಿಂದ ತೆಗೆದು ನಮ್ಮನ್ನೆಲ್ಲ ಎಲ್ಲರ ಒಳಗಿರುವ ಆ ಅರಿವಿಗೆ ತಂದು ನಿಲ್ಲಿಸಿದ ಹಾಗೆ ಒಂದು ದೊಡ್ಡ ಶಿಫ್ಟ್ ಇದು. ಹಾಗಾದ್ರೆ ಗುರು ನಮ್ಮೊಳಗಿನ ಅರಿವು ಆಯ್ತು, ಸರಿ. ಹಾಗಾದ್ರೆ ಶಿಷ್ಯ ಯಾರು? ಆ ಗುರು ಶಿಷ್ಯ ಸಂಬಂಧವನ್ನ ಶರಣರು ಹೇಗೆ ನೋಡಿದ್ರು? ಬಸವಣ್ಣನವರ ವಚನಗಳ ಆಧಾರದ ಮೇಲೆ ಈ ಮೂಲವನ್ನ ವಿವರಿಸುವ ಹಾಗೆ ಗುರು ಒಂದು ಭೌತಿಕ ಶರೀರ ಅಲ್ಲ ಅಂತ ಅಂದಮೇಲೆ ಶಿಷ್ಯನು ಕೂಡ ಭೌತಿಕ ಶರೀರ ಆಗೋಕೆ ಸಾಧ್ಯವಿಲ್ಲ ಅಲ್ವಾ? ಶಿಷ್ಯ ಅಂದ್ರೆ ನಮ್ಮ ದೇಹ, ದೇಹವನ್ನ ಆವರಿಸಿಕೊಂಡು ಅದನ್ನ ನಡೆಸೋ ಮನಸ್ಸು, ನಮ್ಮೊಳಗಿನ ಅರಿವು ಗುರುವಾದರೆ ಅದನ್ನ ತಿಳ್ಕೊಳ್ಳೋಕೆ ಪ್ರಯತ್ನ ಪಡೋ ಸ್ವಲ್ಪ ಚಂಚಲ ಸ್ವಭಾವದ, ಆದರೂ ಗುರುವಿನ ಜೊತೆಗೆ ಒಂದಾಗೋಕೆ ಬಯಸುವ ನಮ್ಮ ಮನಸ್ಸೇ ಶಿಷ್ಯ. ಹಾಗಾದ್ರೆ ಗುರು ಶಿಷ್ಯ ಮಿಲನ ಅಂದ್ರೆ ಹೊರಗಿನ ಗುರುವಿಗೆ ನಮಸ್ಕರಿಸುವುದಕ್ಕಿಂತ ಅದಕ್ಕಿಂತ ಹೆಚ್ಚಾಗಿ ನಮ್ಮೊಳಗಿನ ಮನಸ್ಸು ಇದೆಯಲ್ಲ ಆ ಶಿಷ್ಯ, ಅದು ತನ್ನ ಚಂಚಲತೆಯನ್ನ ಬಿಟ್ಟು ಅರಿವು ಅನ್ನೋ ತನ್ನ ಗುರುವನ್ನ, ತನ್ನ ಮೂಲವನ್ನ ಅರಿತು ಅದರ ಅದರಲ್ಲಿಯೇ ಒಂದಾಗುವುದು. ಇದೇನ ಬಸವಣ್ಣನವರು ಹೇಳಿರೋ ದೇಹವೇ ದೇಗುಲ, ಅರಿವೇ ಗುರು, ಮನಸ್ಸೇ ಶಿಷ್ಯ ಅನ್ನೋ ಸೂತ್ರ. ಖಂಡಿತವಾಗಿಯೂ ಅದರ ತಿರುಳೇ ಇದು. ನಮ್ಮ ಅಂತರಂಗವೇ ಸಾಧನೆ ಕ್ಷೇತ್ರ ಆಗ್ಬಿಡುತ್ತೆ. ಆ ಅರಿವನ್ನ ನಾವು ಗುರುತಿಸೋದು ಹೇಗೆ? ಅದು ಯಾಕೆ ನಮಗೆ ಯಾವಾಗಲೂ ಗೊತ್ತಾಗುವುದಿಲ್ಲ? ಇಲ್ಲಿ ಮನಸ್ಸಿನ ಪಾತ್ರ ಏನು? ಬಸವಣ್ಣನವರು ಆ ಕಿವಿಯೊಳಗಿನ ಕಿವಿ, ಕಣ್ಣೊಳಗಿನ ಕಣ್ಣು ಅನ್ನೋ ಮಾತುಗಳು ಇವು ಇದನ್ನೇ ಸೂಚಿಸ್ತವ.
ಈ ವಿಷಯ ಇನ್ನು ಸ್ವಲ್ಪ ಸೂಕ್ಷ್ಮವಾಗಿಬಿಡುತ್ತೆ ನೋಡಿ. ಬಸವಣ್ಣನವರ ಆ ವಚನ ಇದೆಯಲ್ಲ, ಅದು ನಮ್ಮ ಪಂಚೇಂದ್ರಿಯಗಳು ಹೇಗೆ ಕೆಲಸ ಮಾಡುತ್ತವೆ, ಅವುಗಳ ಲಿಮಿಟೇಷನ್ ಏನು ಅಂತ ಅದ್ಭುತವಾಗಿ ಹೇಳುತ್ತೆ. ನಮ್ಮ ಕಣ್ಣು, ಕಿವಿ, ಮೂಗು, ನಾಲಿಗೆ, ಚರ್ಮ ಇವು ಹೊರಗಿನ ಪ್ರಪಂಚದ ಮಾಹಿತಿಯನ್ನ ಒಂದು ತರ್ತವೆ ನಿಜ. ಆದ್ರೆ ಅವು ಕೇವಲ ಟೂಲ್ಸ್ ಇದ್ದ ಹಾಗೆ. ಅವುಗಳ ಹಿಂದೆ ಅವುಗಳ ಒಳಗಿನ ಅರಿವು ಇಂದ್ರಿಯಗಳಿವೆ ಅಂತಾರೆ ಶರಣರು. ಅದೇ ಕಣ್ಣೊಳಗಣ ಕಣ್ಣು, ಕಿವಿಯೊಳಗಣ ಕಿವಿ. ಅವುಗಳಿಗೆ ಸತ್ಯವನ್ನ, ವಸ್ತುವಿನ ನಿಜವಾದ ಸ್ವರೂಪವನ್ನ ಗ್ರಹಿಸುವ ಒಂದು ಶಕ್ತಿ ಇದೆ. ಸಮಸ್ಯೆ ಇರೋದು ನಮ್ಮ ಮನಸ್ಸಿನಲ್ಲಿ. ಈ ಮನಸ್ಸು ಇದೆಯಲ್ಲ, ಅದು ಭೌತಿಕ ಇಂದ್ರಿಯಗಳಿಂದ ಬಂದ ಇನ್ಫಾರ್ಮೇಶನ್ ಅನ್ನ ತೆಗೆದುಕೊಂಡು ತನ್ನ ಇಷ್ಟ ಕಷ್ಟಗಳನ್ನ, ತನ್ನ ಸಂಸ್ಕಾರ, ತನ್ನ ರಾಗ ದ್ವೇಷ ಇವುಗಳ ಬಣ್ಣವನ್ನ ಬೆಳೆದ್ಬಿಡುತ್ತೆ. ಇದನ್ನೇ ಶರಣರು ಮಾಯೆ ಅಥವಾ ಭ್ರಮೆ ಅಂತ ಕರೆದಿದ್ದು. ಈ ಮಾಯೆ ಸತ್ಯವನ್ನ ಮುಚ್ಚಿ ಹಾಕಿ ನಮ್ಮನ್ನ ಅಜ್ಞಾನದಲ್ಲಿ ಈ ಸುಖ ದುಃಖದ ಚಕ್ರದಲ್ಲಿ ಸಿಲುಕಿಸ್ಬಿಡುತ್ತೆ. ಅಂದ್ರೆ ನಮ್ಮ ಇಂದ್ರಿಯಗಳು ಕೊಟ್ಟ ಮಾಹಿತಿಯನ್ನೇ ನಮ್ಮ ಮನಸ್ಸು ತಿರುಚುತ್ತೆ ಅಂತ ಆಯ್ತು. ಇದು ನಿಜಕ್ಕೂ ಯೋಚನೆ ಮಾಡ್ಬೇಕಾದಂತಹ ವಿಷಯ ಅಲ್ವಾ? ಅಲ್ಲಮ ಪ್ರಭುಗಳು ಆ ಕಲ್ಲು ಮತ್ತೆ ಶಿವ ವಿಗ್ರಹದ ಉದಾಹರಣೆಯನ್ನ ಕೊಟ್ಟಿದ್ದು ಇದಕ್ಕೇನಾ? ಈ ಸತ್ಯ ದೃಶ್ಯ ಮಿಥ್ಯ ದೃಶ್ಯ ಅಂತ ಮೂಲದಲ್ಲಿ ಹೇಳ್ತಾರಲ್ಲ, ಅದರ ಬಗ್ಗೆ ಸ್ವಲ್ಪ ವಿವರಿಸ್ತಾ ಹೋಗೋದಾದ್ರೆ, ಉದಾಹರಣೆಗೆ ಬಹಳ ಸ್ಪಷ್ಟವಾಗಿ ಹೇಳುತ್ತೆ ನೋಡಿ. ಒಂದು ಕಲ್ಲನ್ನ ತೋರಿಸಿ ಇದೇನಾ ಅಂತ ಕೇಳಿದ್ರೆ ಎಲ್ಲರೂ ಕಲ್ಲು ಅಂತಾರೆ. ಅದು ಸತ್ಯ ದೃಶ್ಯ, ಅದು ಇದ್ದ ಹಾಗೆ ಇರೋದು. ಅದೇ ಕಲ್ಲನ್ನ ಕೆತ್ತಿ ಅದಕ್ಕೊಂದು ರೂಪ ಕೊಟ್ಟು ಆ ಶಿವ ಅಂತ ಹೇಳಿ ತೋರಿಸಿದ್ರೆ ಆಗ್ಲೂ ಶಿವ ಅಂತಾರೆ ಕೆಲವರು. ಆದ್ರೆ ಅರಿವಿನ ಕಣ್ಣು ಅಂದ್ರೆ ಆ ಕಣ್ಣೊಳಗಿನ ಕಣ್ಣು ಆ ಕೆತ್ತಿದ ವಸ್ತುವನ್ನ ಕೂಡ ಕೇವಲ ಕಲ್ಲಾಗಿಯೇ ನೋಡುತ್ತೆ. ಯಾಕಂದ್ರೆ ಅದರ ಮೂಲ ಸತ್ಯ. ಆದರೆ ಅಜ್ಞಾನದ ಕಣ್ಣು ಅಂದ್ರೆ ಮನಸ್ಸಿನ ಪ್ರಭಾವಕ್ಕೆ ಒಳಗಾದ ನಮ್ಮ ಭೌತಿಕ ಕಣ್ಣು ಆ ಕೆತ್ತಿದ ಕಲ್ಲನ್ನ ದೇವರು ಅಂತ ಭಾವಿಸುತ್ತೆ. ಅಲ್ಲಿ ದೇವರು ಅನ್ನೋದು ಮನಸ್ಸು ಸೃಷ್ಟಿಸಿದ ಒಂದು ಮಿಥ್ಯಾ ದೃಶ್ಯ, ಒಂದು ಆರೋಪಣೆ ಅಷ್ಟೇ. ಅರಿವು ಯಾವತ್ತೂ ಸತ್ಯವನ್ನ ಮಾತ್ರ ನೋಡುತ್ತೆ. ಯಾವ ಲೇಪನನೂ ಇಲ್ಲದೆ ಮನಸ್ಸು ಮಾತ್ರ ವಸ್ತುಗಳ ಮೇಲೆ ಅರ್ಥಗಳನ್ನ, ಭಾವನೆಗಳನ್ನ, ಬೆಲೆಯನ್ನ ಹಾಕ್ತಾ ಹೋಗುತ್ತೆ. ಈ ಮನಸ್ಸಿನ ಆಟದಿಂದಲೇ ನಾವು ಜಗತ್ತನ್ನ ಬೇರೆ ರೀತಿಯಾಗಿ ನೋಡ್ತಾ ಇರ್ತೀವಿ ಅಂತ ಆಯಿತು. ಅದರ ಮೂಲದಲ್ಲಿ ಕತ್ತೆ ಅನ್ನೋ ಪದದ ಉದಾಹರಣೆ ಬರುತ್ತಲ್ಲ, ಅದು ಇದನ್ನೇ ಹೇಳುತ್ತೆ ಖಚಿತವಾಗಿ. ಕತ್ತೆ ಅನ್ನೋದು ಒಂದು ಪ್ರಾಣಿಗೆ ನಾವು ಕೊಟ್ಟಿರುವಂತಹ ಹೆಸರು ಅಷ್ಟೇ. ಆ ಪ್ರಾಣಿಗೆ ನಾನು ಕತ್ತೆ ಅಂತ ಗೊತ್ತಿಲ್ಲ. ಆದ್ರೆ ನಾವು ಒಬ್ಬ ಮನುಷ್ಯನಿಗೆ ಕೋಪದಲ್ಲಿ ನೀನು ಕತ್ತೆ ಅಂತ ಬೈದ್ರೆ ಅವನಿಗೆ ನೋವಾಗುತ್ತೆ. ಯಾಕೆ? ಕತ್ತೆ ಅನ್ನೋ ಶಬ್ದಕ್ಕೆ ಸ್ವತಃ ನೋವು ಕೊಡೋ ಶಕ್ತಿ ಇಲ್ಲ. ಆದರೆ ನಮ್ಮ ಮನಸ್ಸು, ನಮ್ಮ ಅಜ್ಞಾನ ಆ ಶಬ್ದದ ಮೇಲೆ ಕೀಳು, ನಿಕೃಷ್ಟ ಅನ್ನೋ ಒಂದು ಅರ್ಥವನ್ನ, ಆರೋಪವನ್ನ ಮಾಡಿ ಅದಕ್ಕೆ ನೋವು ಕೊಡೋ ಶಕ್ತಿಯನ್ನ ತಂದು ಕೊಟ್ಟಿದೆ ನೋಡಿ. ಬೈದವನಿಗೂ ಆ ಶಬ್ದದ ಅರ್ಥ ಗೊತ್ತಿರೋದ್ರಿಂದ ಒಂದು ಭಾವನೆ ಇರುತ್ತೆ, ಬೈಸ್ಕೊಂಡವನಿಗೂ ಬರುತ್ತೆ. ಆದರೆ ಅರಿವಿನ ಕಿವಿಗೆ ಕತ್ತೆ ಅನ್ನೋದು ಒಂದು ಧ್ವನಿ ಅಷ್ಟೇ, ಒಂದು ಶಬ್ದ. ಅದು ಕತ್ತೆಯೂ ಅಲ್ಲ, ಮನುಷ್ಯನೂ ಅಲ್ಲ, ಒಳ್ಳೆಯದು ಅಲ್ಲ, ಕೆಟ್ಟದ್ದು ಅಲ್ಲ ಅನ್ನೋ ಹಾಗೆ. ಈ ರೀತಿ ಶಬ್ದಗಳಿಗೆ ನಾವು ಕೂಡ ಅರ್ಥಗಳಿಂದ, ಅವುಗಳಿಂದ ಹುಟ್ಟೋ ಭಾವನೆಗಳಿಂದ, ಸುಖ ದುಃಖ ಇವುಗಳಿಂದ ಪಾರಾಗುವುದೇ ನಿಶ್ಶಬ್ದ. ಅದನ್ನೇ ಉಪನಿಷತ್ತು ನಿಶ್ಶಬ್ದಂ ಬ್ರಹ್ಮ ಮುಚ್ಯತೆ ಅಂತ ಅಂದಿರಬಹುದು. ಅಂದ್ರೆ ಈ ಶಬ್ದಗಳ ಅರ್ಥವನ್ನ ಮೀರಿದ ಸ್ಥಿತಿಯೇ ಪರಬ್ರಹ್ಮ ಅಂತ. ಮೌನ ಅಂದ್ರೆ ಸುಮ್ನೆ ಬಾಯಿ ಮುಚ್ಚಿಕೊಂಡು ಕೂರೋದಲ್ಲ. ಶಬ್ದಗಳ ಮೇಲಿನ ಈ ಆರೋಪಣೆಗಳಿಂದ ಒಂದು ಫ್ರೀ ಆಗೋದು. ಈ ಉದಾಹರಣೆಗಳಿಗೆ ಹೇಳ್ಬೇಕಂದ್ರೆ ಮನಸ್ಸು ಹೇಗೆ ಕೆಲಸ ಮಾಡುತ್ತೆ ಅಂತ ಸ್ಪಷ್ಟಪಡಿಸುತ್ತೆ. ಹಾಗಾದ್ರೆ ಆ ಮನಸ್ಸಿನ ಹಿಡಿತದಿಂದ ಹೊರಗೆ ಬಂದು ನಿಜವಾದ ಅರಿವನ್ನು ಪಡೆಯುವ ದಾರಿ ಯಾವುದು ಅಂತ ಶರಣರು ಹೇಳ್ತಾರೆ. ಮನಸ್ಸೇ ಬಂಧನಕ್ಕೂ ಮೋಕ್ಷಕ್ಕೂ ಕಾರಣ ಅಂತಾರಲ್ಲ, ಅದನ್ನ ಸಾಧಿಸುವುದು ಹೇಗೆ? ಎಲ್ಲದಕ್ಕೂ ಮನಸ್ಸೇ ಕೇಂದ್ರ. ಅಲ್ಲಮ ಪ್ರಭುಗಳ ಒಂದು ಅದ್ಭುತ ವಚನವನ್ನ ಮೂಲದಲ್ಲಿ ಉಲ್ಲೇಖಿಸಿದ್ದಾರೆ. ಹೆಣ್ಣು ಮಾಯೆ ಎಂಬರು ಹೆಣ್ಣು ಮಾಯೆಯಲ್ಲ, ಹೊನ್ನು ಮಾಯೆ ಎಂಬರು ಹೊನ್ನು ಮಾಯೆಯಲ್ಲ, ಮಣ್ಣು ಮಾಯೆ ಎಂಬರು ಮಣ್ಣು ಮಾಯೆಯಲ್ಲ, ಮನದ ಮುಂದಣ ಆಸೆಯೇ ಮಾಯೆ ಕಾಣ ಗುಹೇಶ್ವರ ಅಂತ. ಆ ಸಮಸ್ಯೆ ಹೊರಗಿನ ವಸ್ತುಗಳಲ್ಲಿಲ್ಲ, ಹೊನ್ನು ಹೆಣ್ಣು ಮಣ್ಣು ಅವುಗಳ ಮೇಲೆ ನಮ್ಮ ಮನಸ್ಸು ಇಟ್ಟುಕೊಂಡಿರುವ ಆಸೆ ಇದೆಯಲ್ಲ, ಅಲ್ಲಿದೆ ನೋಡಿ ಸಮಸ್ಯೆ. ಆ ವಿಷಯದ ಮೇಲಿನ ಆಸಕ್ತಿನೇ ನಿಜವಾದ ಮಾಯೆ, ಅದೇ ನಮ್ಮನ್ನ ಕಟ್ಟಿ ಹಾಕೋದು. ಹಾಗಾದ್ರೆ ಆಸೆಯನ್ನ ಗೆಲ್ಬೇಕಾ? ಆ ಆಸೆಯನ್ನ ಗೆಲ್ಲೋದು, ನಿರ್ಲಿಪ್ತರಾಗೋದು ಅಂದ್ರೆ ಅಂಟಿಕೊಳ್ಳದೆ ಇರೋದು, ಅದೇ ಮುಕ್ತಿಗೆ ದಾರಿ. ಆದರೆ ಮನಸ್ಸನ್ನ ಈ ಆಸೆಗಳಿಂದ ಚಂಚಲತೆಯಿಂದ ಬಿಡಿಸಿ ಸ್ಥಿರಗೊಳಿಸಿ ಅರಿವಿನ ಕಡೆಗೆ ಹೇಗೆ ತಿರುಗಿಸೋದು? ಅದನ್ನ ಶರಣರು ಘನ ಮನ ಅಥವಾ ಪಕ್ವ ಮನಸ್ಸು ಅಂತಾರಲ್ಲ, ಆ ಸ್ಥಿತಿಗೆ ತರೋದು ಹೇಗೆ? ಇಲ್ಲಿ ಶರಣರು ದೇಹದ ಬಗ್ಗೆ ಕೊಟ್ಟಿರುವಂತಹ ತಿಳುವಳಿಕೆ ಮುಖ್ಯವಾಗುತ್ತೆ. ದೇಹದ ತಿಳುವಳಿಕೆಯೇ ಅಂದ್ರೆ ಆ ಶರೀರದ ತ್ರಯದ ಕಲ್ಪನೆ ಬಗ್ಗೆ ಏನ್ ಹೇಳುತ್ತೆ? ಮೂಲ ಸ್ಥೂಲ ಸೂಕ್ಷ್ಮ ಕಾರಣ ಶರೀರಗಳು ಇವು ಮನಸ್ಸನ್ನ ಶುದ್ಧ ಮಾಡೋಕೆ ಹೇಗೆ ಸಂಬಂಧಿಸಿವೆ ನೋಡಿ. ಮನಸ್ಸು ಮತ್ತೆ ಅರಿವಿನ ಸಂಬಂಧವನ್ನ ಇನ್ನೂ ಆಳವಾಗಿ ಅರ್ಥ ಮಾಡ್ಕೊಳ್ಳೋಕೆ ಶರಣರು ಮತ್ತು ಭಾರತೀಯ ತತ್ವಜ್ಞಾನದಲ್ಲಿ ದೇಹದ ಮೂರು ಸ್ತರಗಳನ್ನ ಗುರುತಿಸ್ತಾರೆ. ನಮ್ಮ ಇರುವಿಕೆಗೆ ಕೇವಲ ಈ ಕಣ್ಣಿಗೆ ಕಾಣೋ ದೇಹಕ್ಕೆ ಸೀಮಿತ ಅಲ್ಲ. ಮೊದಲನೆಯದು ಸ್ಥೂಲ ಶರೀರ, ಇದು ನಮ್ಮ ಫಿಸಿಕಲ್ ಬಾಡಿ ಅನ್ ಅನ್ನೋದ್ರಿಂದ. ಎರಡನೆಯದು ಶರೀರ ಅಥವಾ ಮನೋಮಯ ಕಾಯ, ಇದರಲ್ಲಿ ನಮ್ಮ ಮನಸ್ಸು, ಬುದ್ಧಿ, ಅಹಂಕಾರ, ಚಿತ್ತ, ಇಂದ್ರಿಯಗಳೆಲ್ಲವೂ ಕೂಡ ಇರುತ್ತೆ. ಇದು ಶಕ್ತಿ ಶರೀರ, ನಮ್ಮನ್ನೆಲ್ಲ ಆಲೋಚನೆ ಭಾವನೆಗಳು ಇಲ್ಲೇ ಇರೋದು ನೋಡಿ. ನಾವು ಸಾಮಾನ್ಯವಾಗಿ ಮನಸ್ಸು ಅನ್ನೋದು ಹೆಚ್ಚಾಗಿ ಆ ಆಮೇಲೆ ಮೂರನೆಯದು ಕಾರಣ ಶರೀರ ಅಥವಾ ಜ್ಞಾನಕಾಯ, ಇದು ಎಲ್ಲದಕ್ಕೂ ಮೂಲ ಕಾರಣವಾದದ್ದು, ತುಂಬಾ ಸೂಕ್ಷ್ಮವಾದದ್ದು. ಅಜ್ಞಾನದಿಂದ ಮುಚ್ಚಿ ಹೋಗಿದ್ರು ಮೂಲತಃ ಜ್ಞಾನ ಸ್ವರೂಪದ್ದು. ಈಗ ನೋಡಿ, ಅರಿವು ಅನ್ನೋ ಗುರು ಇದೆಯಲ್ಲ, ಅದಿರೋದು ಈ ಕಾರಣ ಶರೀರದ ಆಳದಲ್ಲಿರುವ ಕಣ್ಣಿಗೂ ಮನಸ್ಸಿಗೂ ಕಾಣದೆ ಶಿವ ಸ್ವರೂಪವಾಗಿ ನಮ್ಮ ಮನಸ್ಸು ಸೂಕ್ಷ್ಮ ಶರೀರ ಇದೆಯಲ್ಲ, ಅದು ಶಕ್ತಿ ಅಥವಾ ಶಿವೆ ಸ್ವರೂಪ. ಅದು ಈ ಅರಿವನ್ನ ಅರಿತುಕೊಳ್ಳಬೇಕು ಶಿವಶಕ್ತಿ ಅಂತ. ಅಂದ್ರೆ ಒಂಥರ ಹೇಗೆ ಅಂದ್ರೆ, ಯಾವಾಗ ಈ ಮನಸ್ಸು ಶಿವಶಕ್ತಿ ತನ್ನ ಚಂಚಲತೆಯನ್ನ, ಆಸೆಗಳನ್ನ, ಅಹಂಕಾರವನ್ನ, ನಾನು ನನ್ನದು ಅನ್ನೋ ಭಾವ ಕಳೆದುಕೊಂಡು ಪಕ್ವವಾಗಿ ಘನಮನವಾಗಿ ತನ್ನೊಳಗಿನ ಆ ಅರಿವನ್ನ ಶಿವ ಅರಿತು ಅದರ ಜೊತೆಗೆ ಒಂದಾಗುತ್ತೋ ಆಗ ಲಿಂಗಾಂಗ ಸಾಮರಸ್ಯ ಉಂಟಾಗುತ್ತೆ. ಲಿಂಗಾಂಗ ಸಾಮರಸ್ಯ ಅಂದ್ರೆ ದೇಹ, ಅಂಗ ಮತ್ತು ದೈವಲಿಂಗ ಅರಿವು ಒಂದಾಗುವಂತಹ ಒಂದು ಸ್ಥಿತಿ. ಆವಾಗಲೇ ದೇಹ ದೇಹವೇ ದೇಗುಲ, ದೇಹವೇ ಕೈಲಾಸ ಅನ್ನೋದು ನಿಜ ಆಗೋದು ಇದು ಅನುಭವಕ್ಕೆ ಬರುತ್ತೆ. ಆದ್ರೆ ಈ ಮನಸ್ಸನ್ನ ಪಕ್ವಗೊಳಿಸುವುದು ಹೇಗೆ? ಅಜ್ಞಾನದ ಕಸವನ್ನ ತೆಗೆದು ಹಾಕುವುದು ಹೇಗೆ? ಶರಣರು ಏನಾದರೂ ಪ್ರಾಕ್ಟಿಕಲ್ ದಾರಿ ತೋ ತೋರಿಸಿದ್ರ? ಇಲ್ಲಿಯೇ ಶರಣರ ಒಂದು ಕಾಯಕದ ತತ್ವದ ಮಹತ್ವ ಬರೋದು ನೋಡಿ. ಶರಣರು ಕೇವಲ ತತ್ವಜ್ಞಾನಿಗಳಲ್ಲ, ಅವರು ಕರ್ಮಯೋಗಿಗಳು ಕೂಡ.
ಕಾಯಕ ಅಂದ್ರೆ ಸುಮ್ಮನೆ ಒಂದು ಕೆಲಸ, ಒಂದು ಉದ್ಯೋಗ ಅಲ್ಲ. ಅದು ತಾನು ಮಾಡೋ ಕೆಲಸವನ್ನು ಅತ್ಯಂತ ಶ್ರದ್ಧೆಯಿಂದ, ನಿಷ್ಠೆಯಿಂದ, ಫಲದ ಅಪೇಕ್ಷೆ ಇಲ್ಲದೆ ಸಮಾಜಕ್ಕೆ ಏನೋ ಒಂದು ಕೊಡುಗೆ ಅನ್ನೋ ಭಾವನೆಯಿಂದ ಮಾಡೋದು. ಈ ತತ್ವ ಇದೆಯಲ್ಲ, ಇದು ಮನಸ್ಸನ್ನು ಶುದ್ಧ ಮಾಡಲಿಕ್ಕೆ, ಪಕ್ವಗೊಳಿಸ್ಲಿಕ್ಕೆ ಒಂದು ಅದ್ಭುತವಾದ ಸಾಧನ. ಅದೇ ಕಾಯಕವೇ ಕೈಲಾಸ ಅಂತಾರಲ್ಲ, ಅದೇ ತರ. ಅದರ ಅರ್ಥವೇನು? ಕಾಯಕದಲ್ಲಿ ಶ್ರದ್ಧೆಯಿಂದ ಮುಳುಗಿದಾಗ ಮನಸ್ಸು ಬೇಡದ ಆಲೋಚನೆಗಳಿಂದ, ಆಸೆಗಳಿಂದ ದೂರ ಆಗುತ್ತೆ. ನಾನು ಮಾಡುತ್ತಿದ್ದೀನಿ ಅನ್ನೋ ಅಹಂಕಾರ ಕರಗುತ್ತೆ. ದೇಹ ದಂಡಿಸಿ ದುಡಿದಾಗ ಇಂದ್ರಿಯಗಳ ಚಂಚಲತೆ ಕಡಿಮೆ ಆಗುತ್ತೆ. ಹೀಗೆ ಕಾಯದ ಮೂಲಕ ಮನಸ್ಸು ಒಂಥರ ಡಿಟ್ಯಾಚ್ಮೆಂಟ್ ಸಾಧಿಸಿ ಘನಮನವಾಗಿ ತನ್ನೊಳಗಿನ ಅರಿವು ಅನ್ನೋ ಗುರುವಿಗೆ ಶರಣಾಗೋಕೆ ರೆಡಿಯಾಗುತ್ತೆ. ಆಗ ಕಾಯಕವೇ ಕೈಲಾಸಕ್ಕೆ ಅಂದ್ರೆ ಆ ಲಿಂಗಾಂಗ ಸಾಮರಸ್ಯಕ್ಕೆ, ದೇಹವೇ ಒಂದು ಕೈಲಾಸವಾಗುವ ಸ್ಥಿತಿಗೆ ದಾರಿ ಮಾಡಿಕೊಡುತ್ತೆ ನೋಡಿ. ಕಾಯಕವೇ ಕೈಲಾಸ ಮತ್ತು ದೇಹವೇ ಕೈಲಾಸ ಎರಡೂ ತತ್ವಗಳು ಹೇಗೆ ಒಂದಕ್ಕೊಂದು ಕನೆಕ್ಟ್ ಆಗಿವೆ ಅಂದ್ರೆ ಅದ್ಭುತ, ನಿಜಕ್ಕೂ ಅದ್ಭುತ. ಶರಣರ ಚಿಂತನೆ ನಮ್ಮನ್ನ ಒಂದು ಒಳಗಿನ ಒಂದು ಪ್ರಯಾಣಕ್ಕೆ ಕರ್ಕೊಂಡು ಹೋಗುತ್ತೆ. ಮೊದಲು ಗುರು ಅಂದ್ರೆ ಯಾರು ಅನ್ನೋ ಕಲ್ಪನೆಯನ್ನ ಬದಲಿಸಿ ನಮ್ಮೊಳಗಿನ ಅರಿವೇ ನಿಜವಾದ ಗುರು ಅಂತ ಅಂದ್ರು. ಅದೇ ಆ ಕಲ್ಲು ದೇವರು, ಕತ್ತೆ ಶಬ್ದದ ಉದಾಹರಣೆಗಳನ್ನೆಲ್ಲ ಕೊಟ್ಟು ಮನಸ್ಸಿಗೆ ಆಟವನ್ನ ತೋರಿಸ್ಕೊಟ್ರು. ಕೊನೆಯದಾಗಿ ನಮ್ಮ ಮನಸ್ಸನ್ನ ಶುದ್ಧ ಮಾಡಿ ಪಕ್ವಗೊಳಿಸಿ ಘನಮನ ಅರಿವಿನ ಜೊತೆ ಒಂದಾಗೋಕೆ ಕಾಯಕದಂತಹ ಒಂದು ಪ್ರಾಕ್ಟಿಕಲ್ ದಾರಿಯನ್ನ ತೋರಿಸಿದ್ರು. ಈ ಲಿಂಗಾಂಗ ಸಾಮರ್ಥ್ಯ ಸ್ಥಿತಿಯಲ್ಲಿ ನಮ್ಮ ದೇಹವೇ ಕೈಲಾಸವಾಗುತ್ತೆ ಅನ್ನೋ ಒಂದು ಉನ್ನತವಾದ ದರ್ಶನವನ್ನ ಕೊಟ್ರು. ಇದು ಕೇವಲ ಹನ್ನೆರಡನೆಯ ಶತಮಾನಕ್ಕಲ್ಲ, ಇವತ್ತಿಗೂ ನಮಗೆಲ್ಲರಿಗೂ ಕೂಡ ದಾರಿ ಅಂತ ಹೇಳ್ತಾ ಈ ವಿಡಿಯೋವನ್ನ ಮುಗಿಸ್ತಿದ್ದೇನೆ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಇನ್ನೂ ಹೆಚ್ಚಿನ ಮಾಹಿತಿಯೊಂದಿಗೆ ಸಿಗುವೆ. ಎಲ್ಲರಿಗೂ ಕೂಡ ಶರಣು ಶರಣಾರ್ಥಿಗಳು.